ಇವಾಗ ನಾವು ಆಲ್ರೆಡಿ ರಿಮೂವ್ ಟೂಲ್ನ ನೋಡಿದ್ದೇವೆ. ಸೊ ಇಲ್ಲಿ ಇವಾಗ ರಿಮೂವ್ ಟೂಲ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಇನ್ನೊಂದು ಆಪ್ಷನ್ ಬರುತ್ತೆ, ಫೈಂಡ್ ಡಿಸ್ಟ್ರಾಕ್ಷನ್ಸ್ ಅಂತ. ಅದರಲ್ಲಿ ವೈರ್ಸ್ ಅಂಡ್ ಕೇಬಲ್ ಮತ್ತೆ ಪೀಪಲ್ ಅಂತ ಇದೆ. ಸೊ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನೋಡೋಣ. ಸೊ ಇಲ್ಲಿ ಇವಾಗ ನಾನು ಈ ಒಂದು ಇಮೇಜ್ನ ತಗೊಂಡಿದ್ದೇನೆ. ಸೊ ಈ ಒಂದು ಇಮೇಜಲ್ಲಿ ಇವಾಗ ನನಗೆ ಇದು ಕೇಬಲ್ ಇದೆ. ಸೊ ಸಪೋಸ್ ಇವಾಗ ನಾನು ಪ್ರೀವಿಯಸ್ ವರ್ಷನಲ್ಲಿ ನಾನು ಏನು ಮಾಡಬೇಕಿತ್ತು, ಈ ಕೇಬಲ್ನ ರಿಮೂವ್ ಮಾಡ್ಬೇಕಂತಿದ್ರೆ, ಸೊ ನಾನು ಜಸ್ಟ್ ಇಲ್ಲಿ ಡುಪ್ಲಿಕೇಟ್ ಮಾಡ್ತೇನೆ. ಸೊ ಇಲ್ಲಿ ಸ್ಪಾಟ್ ಹೀಲಿಂಗ್ ಟೂಲ್ನ ಯೂಸ್ ಮಾಡಿಕೊಂಡು ಕರ್ಸರ್ ಸೈಜ್ನ ಸೆಟ್ ಮಾಡಿಕೊಂಡು ಇಲ್ಲಿ ಕ್ಲಿಕ್ ಮಾಡಿ, ಶಿಫ್ಟ್ ಹೋಲ್ಡ್ ಮಾಡಿ ಕ್ಲಿಕ್ ಮಾಡಿ ಈ ರೀತಿ ರಿಮೂವ್ ಮಾಡ್ಕೋಬೇಕು. ಅಗೇನ್ ಇದನ್ನು ಈ ಕೇಬಲ್ನ ರಿಮೂವ್ ಮಾಡೋಕ್ಕೆ ಸೊ ಇಲ್ಲಿ ಕ್ಲಿಕ್ ಮಾಡ್ತೇನೆ, ಶಿಫ್ಟ್ ಹೋಲ್ಡ್ ಮಾಡಿ ಇಲ್ಲಿ ಕ್ಲಿಕ್ ಮಾಡ್ತೇನೆ, ರಿಮೂವ್ ಆಗುತ್ತೆ. ಇಲ್ದಿದ್ರೆ ಈ ರೀತಿ ಸ್ಲೋ ಆಗಿ ನಾನು ಬ್ರಷ್ ಮಾಡ್ಕೋಬೇಕಿತ್ತು. ಸೊ ಎಲ್ಲೆಲ್ಲಿ ಕೇಬಲ್ಸ್ ಇದೆ ನಾನು ಸ್ಲೈಟ್ ಆಗಿ ಈ ರೀತಿ ಬ್ರಷ್ ಮಾಡಿ ರಿಮೂವ್ ಮಾಡ್ಕೋಬೇಕಿತ್ತು ಸ್ಪಾಟ್ ಹೀಲಿಂಗ್ ಟೂಲಿಂದ. ಸೊ ಇದು ಏನಾಗುತ್ತೆ, ಸೊ ಒಂದು ಕೇಬಲ್ ಇದ್ರೆ ಪರವಾಗಿಲ್ಲ, ಸೊ ತುಂಬ ಕೇಬಲ್ಸ್ ಇದ್ರೆ ಇದು ಟೈಮ್ ತಗೊಳುತ್ತೆ. ಸೊ ಈ ರೀತಿ ಮಾಡಬೇಕಿತ್ತು. ಸೊ ಇಲ್ಲಿ ಇವಾಗ ನಾನು ಇದನ್ನ ಅಗೇನ್ ಡುಪ್ಲಿಕೇಟ್ ಮಾಡ್ತೇನೆ. ಸೊ ಲೇಟೆಸ್ಟ್ ಅಲ್ಲಿ ಇವಾಗ ರಿಮೂವ್ ಟೂಲ್ ಅಲ್ಲಿ ಏನ್ ಮಾಡಿದ್ದಾರೆ, ಈ ಒಂದು ಫ್ಯೂಚರ್ ಸಪೋಸ್ ಕೇಬಲ್ಸ್, ವೈರ್ಸ್ ಈ ರೀತಿ ಡಿಸ್ಟ್ರಾಕ್ಷನ್ಸ್ ಇದ್ರೆ ನಿಮ್ಮ ಫೋಟೋದಲ್ಲಿ ಅದನ್ನ ರಿಮೂವ್ ಮಾಡ್ಲಿಕ್ಕೆ ನೀವು ಜಸ್ಟ್ ಏನ್ ಮಾಡಿ, ಇಲ್ಲಿ ರಿಮೂವ್ ಟೂಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಫೈಂಡ್ ಡಿಸ್ಟ್ರಾಕ್ಷನ್ಗೆ ಹೋಗಿ, ಇಲ್ಲಿ ಜಸ್ಟ್ ವೈರ್ಸ್ ಅಂಡ್ ಕೇಬಲ್ಸ್ ಅಂತ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅಗೇನ್ ಇದು ಎ ಐನ ಯೂಸ್ ಮಾಡಿಕೊಂಡು ಇಮೇಜಲ್ಸ್ ಇಮೇಜ್ನಲ್ಲಿ ಇರುವಂತಹ ವೈರ್ಸ್ ಮತ್ತು ಕೇಬಲ್ನ ಡಿಟೆಕ್ಟ್ ಮಾಡಿಕೊಂಡು ಜಸ್ಟ್ ನೋಡಿ, ನಾನು ಇದನ್ನ ಫಾಸ್ಟ್ ಫಾರ್ವರ್ಡ್ ಮಾಡ್ತಾ ಇಲ್ಲ. ಸೊ ನೋಡೋಣ ಎಷ್ಟೊತ್ತು ತಗೊಳುತ್ತೆ ಅಂತ ಈ ಒಂದು ಇಮೇಜ್ನಲ್ಲಿರುವ ಕೇಬಲ್ನ ಡಿಟೆಕ್ಟ್ ಮಾಡಿ ಅದನ್ನ ರಿಮೂವ್ ಮಾಡೋಕ್ಕೆ. ಸೊ ಪ್ರಾಸೆಸ್ ಮಾಡ್ತಾ ಇದೆ. ಸೊ ಎ ಐನ ಯೂಸ್ ಮಾಡಿಕೊಂಡು ಇಮೇಜ್ನ ಅನಲೈಸ್ ಮಾಡಿಕೊಂಡು ಯಾವುದೆಲ್ಲ ಕೇಬಲ್ಸ್ಗಳಿದೆ ಇಮೇಜಲ್ಲಿ ಅಂತ ಅದು ಅನಲೈಸ್ ಮಾಡ್ತಾ ಇದೆ. So maybe one or two minutes ಒಳಗಡೆ. ಸೊ ನೋಡಿ ಇವಾಗ ಆಲ್ರೆಡಿ ರಿಮೂವ್ ಮಾಡಿದೆ, ಎಷ್ಟು ಕ್ಲೀನ್ ಆಗಿ ರಿಮೂವ್ ಮಾಡಿದೆ. ಸೊ ಇಲ್ಲೆಲ್ಲ ಕೇಬಲ್ಸ್ನೆಲ್ಲ ಕಂಪ್ಲೀಟ್ ಆಗಿ ಡಿಟೆಕ್ಟ್ ಮಾಡಿ ರಿಮೂವ್ ಮಾಡಿದೆ. ಸೊ ಇದು ಬಿಫೋರ್. ಸೊ ಇಲ್ಲಿ ನೋಡ್ಬೋದು. ಸೊ ಇದೆಲ್ಲ ಕೇಬಲ್ಸ್ಗಳು. ಸೊ ತುಂಬಾ ಕೇಬಲ್ಸ್ಗಳು ಇದೆ. ಸೊ ಇಲ್ಲಿ ತುಂಬಾ ಕೇಬಲ್ಸ್ಗಳಿದೆ ಇಲ್ಲಿ. ಓಕೆ, ಸೊ ಇದು ಆಫ್ಟರ್. ತುಂಬಾ ಕ್ಲೀನ್ ಆಗಿ ಕೇಬಲ್ಸ್ಗಳನ್ನ ರಿಮೂವ್ ಮಾಡಿಕೊಂಡು ತುಂಬಾ ಪ್ಲೇನ್ ಆದ ಒಂದು ಸ್ಕೈ ಬ್ಯಾಕ್ಗ್ರೌಂಡ್ನ ನನಗೆ ಇಲ್ಲಿ ಕ್ರಿಯೇಟ್ ಮಾಡಿ ಕೊಟ್ಟಿದೆ. ಸೊ ಜಸ್ಟ್ ಒನ್ ಮಿನಿಟ್ ಒಳಗಡೆ ಇಷ್ಟು ಕೇಬಲ್ಸ್ಗಳನ್ನ ರಿಮೂವ್ ಮಾಡಿ ಕೊಟ್ಟಿದೆ ಎ ಐನ ಯೂಸ್ ಮಾಡಿಕೊಂಡು. ಓಕೆ, ಸೊ ಇದು ನಮ್ಮದು ತುಂಬ ಟೈಮ್ನ ಸೇವ್ ಮಾಡುತ್ತೆ. ಸೊ ಅದೇ ರೀತಿ ಮೇ ಬಿ ನಾವು ಇವಾಗ ಸ್ವಲ್ಪ ಕಾಂಪ್ಲೆಕ್ಸ್ ಇಮೇಜ್ನ ತಗೊಳ್ಳೋಣ. ಸೊ ಇಲ್ಲಿ ಇವಾಗ ನೋಡ್ಬೋದು ತುಂಬಾ ಒಳ್ಳೆ ಒಂದು ಸ್ಟ್ರೀಟ್ ಇದು ಫೋಟೋ ಇದು. ಸೊ ಇಲ್ಲಿ ಇವಾಗ ತುಂಬಾ ಕೇಬಲ್ಸ್ಗಳಿದೆ. ಸೊ ಇಲ್ಲಿ ನೋಡ್ಬೋದು ತುಂಬಾ ಕೇಬಲ್ಸ್ಗಳಿದೆ. Okay, so throughout the street ಇಲ್ಲಿ ತುಂಬಾ ಕೇಬಲ್ಸ್ಗಳು ಡಿಸ್ಟ್ರಾಕ್ಷನ್ಸ್ಗಳಿದೆ. ಸೊ ಈ ಒಂದು ಇಮೇಜ್ನ ಯಾವ ರೀತಿ ಅದು ಕೇಬಲ್ಸ್ನ ರಿಮೂವ್ ಮಾಡಿ ಕೊಡುತ್ತೆ, ವೈರ್ಸ್ ಮತ್ತು ಕೇಬಲ್ಸ್ನ ರಿಮೂವ್ ಮಾಡಿ ಕೊಡುತ್ತೆ ಅಂತ ಜಸ್ಟ್ ನೋಡೋಣ. ಸೊ ಅಗೇನ್ ನಾನು ಇಲ್ಲಿ ಏನು ಮಾಡ್ತೇನೆ, ಸೊ ಇಲ್ಲಿ ಡುಪ್ಲಿಕೇಟ್ ಮಾಡ್ಕೊಳ್ತೇನೆ, ಕಂಟ್ರೋಲ್ ಜೆ.
ಆಮೇಲೆ ರಿಮೂವ್ ಟೂಲ್ಗೆ ಹೋಗ್ಬಿಟ್ಟು ಇಲ್ಲಿ ಫೈಂಡ್ ಡಿಸ್ಟ್ರಾಕ್ಷನ್ ಬಂದ್ಬಿಟ್ಟು ವೈರ್ಸ್ ಆ್ಯಂಡ್ ಕೇಬಲ್ಸ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಅಗೇನ್ ನಾನು ಇಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಲ್ಲ. ಸೊ ನೋಡೋಣ ಎಷ್ಟೊತ್ತು ತಗೊಳುತ್ತೆ ಅಂತ. ಸೊ ಇವಾಗ ರಿಮೂವ್ ಆಗ್ತಾ ಇದೆ. ಆ್ಯಕ್ಚುಲಿ ಸ್ವಲ್ಪ ಕಾಂಪ್ಲೆಕ್ಸೇ ಇದೆ ಈ ಇಮೇಜ್, ಬಟ್ ತುಂಬ ಫಾಸ್ಟ್ ಆಗಿ ಇಲ್ಲಿ ಪ್ರಾಸೆಸ್ ಮಾಡಿದೆ ಅದು. ಸೊ ಫೈನಲಿ ಇವಾಗ ನನಗೆ ಇದು ಕಂಪ್ಲೀಟ್ ಕೇಬಲ್ಸ್ಗಳನ್ನ ರಿಮೂವ್ ಮಾಡಿ ಕೊಟ್ಟಿದೆ. ಇಲ್ಲಿ ನೋಡಿ, ತುಂಬ ಒಳ್ಳೆಯದಾದ ಒಂದು ರಿಸಲ್ಟ್ನ ಕೊಟ್ಟಿದೆ. ಸೊ ಇದು ಬಿಫೋರು, ಇಲ್ಲಿ ಆಫ್ಟರ್. ಓಕೆ, ಸಾಕು, ತುಂಬ ಚೆನ್ನಾಗಿ ಕೇಬಲ್ಸ್ಗಳನ್ನೆಲ್ಲ ರಿಮೂವ್ ಮಾಡಿ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಿದ ಏರಿಯಾದಲ್ಲಿ ಫಿಲ್ ಎಲ್ಲ ಮಾಡಿ ಕೊಟ್ಟಿದೆ. ತುಂಬ ಒಳ್ಳೆ ರಿಸಲ್ಟನ್ನು ಕೊಟ್ಟಿದೆ. ಸೊ ಇದನ್ನ ಒಂದು ವೇಳೆ ನಾವು ಮ್ಯಾನ್ಯುವಲ್ ಆಗಿ ಮಾಡೋದಾದರೆ ತುಂಬ ಟೈಮ್ ತಗೊಳ್ತಾ ಇತ್ತು, ಬಟ್ ತುಂಬ ಒಳ್ಳೆಯದಾದ ಒಂದು ರಿಸಲ್ಟ್ನ ಇಲ್ಲಿ ನೀವು ಕೊಟ್ಟಿದೆ. ತುಂಬ ಯೂಸ್ಫುಲ್ ಆದ ಒಂದು ಎ ಐ ಫೀಚರ್ ಅಂತ ಹೇಳ್ಬೋದು ರಿಮೂವ್ ಟೂಲಲ್ಲಿ.
ಅಡೋಬ್ ಫೋಟೋಶಾಪ್ ಇದು ತುಂಬಾ ಬೇಡಿಕೆಯಲ್ಲಿರುವಂತಹ ಒಂದು ಗ್ರಾಫಿಕ್ ಡಿಸೈನಿಂಗ್ ಅಪ್ಲಿಕೇಶನ್ ಆಗಿದೆ. ಇದು ಪಿಕ್ಸೆಲ್ ನಿಂದ ಕ್ರಿಯೇಟ್ ಆಗಿರುವಂತಹ ಇಮೇಜ್ ಅನ್ನು ಎಡಿಟ್ ಮಾಡಲಿಕ್ಕೆ ಬಳಸ್ತಾರೆ. ಇದು ಅಡೋಬಿ ಕಂಪನಿಯ ಒಂದು ಸಾಫ್ಟ್ವೇರ್ ಆಗಿದ್ದು ಮೇಜರ್ ಆಗಿ ಪ್ರಿಂಟಿಂಗ್ ಮತ್ತೆ ಸೋಷಿಯಲ್ ಮೀಡಿಯಾ ಡಿಸೈನ್ಸ್ ಗಳಲ್ಲಿ ಇದನ್ನು ಬಳಸ್ತಾರೆ. ಸೊ ಪ್ರಿಂಟ್ ಡಿಸೈನ್ಸ್ ಗಳು ಆಗಿರುವಂತಹ brochures, leaflet, visiting card, hoarding, name boards, branding, I D cards ಈ ರೀತಿಯಾದ ಬೇರೆ ಬೇರೆ ಪ್ರಿಂಟ್ ಅಪ್ಲಿಕೇಶನ್ಸ್ ಗಳಲ್ಲಿ ಬಳಸಿದ್ರೆ, ಸೋಷಿಯಲ್ ಮೀಡಿಯಾ ಡಿಸೈನ್ಸ್ ಗಳು ಆಗಿರುವಂತಹ YouTube thumbnail, Instagram post, mobile application, website application, software ಗಳ you I designs ಗಳಲ್ಲಿ ಅಡೋಬ್ ಫೋಟೋಶಾಪ್ ಸಾಫ್ಟ್ವೇರ್ ಅನ್ನು ಬಳಸ್ತಾರೆ. RootsInstitute ಅಲ್ಲಿ ಅಡೋಬ್ Photoshop ಮಾಸ್ಟರ್ ಕ್ಲಾಸ್ ಕನ್ನಡದಲ್ಲಿ ಈ ಒಂದು ಕೋರ್ಸ್ ಅನ್ನು ಲಾಂಚ್ ಮಾಡ್ತಾ ಇದ್ದೇವೆ. ಇದು ರೆಕಾರ್ಡೆಡ್ ಕೋರ್ಸ್ ಆಗಿದ್ದು ಮೋರ್ ದೆನ್ ಟ್ವೆಂಟಿ ಅವರ್ಸ್ ಆಗುವಷ್ಟು ಕಂಟೆಂಟ್ ಇದರಲ್ಲಿ ಇದೆ. ಆಮೇಲೆ ಏಯ್ಟಿ ಫೈವ್ ಪ್ಲಸ್ ವಿಡಿಯೋಸ್ಗಳು ಇದರಲ್ಲಿ ಇದೆ. ಸೊ ನಾನು ರಾಕೇಶ್ ಜಿ ಶೆಟ್ಟಿಗಾರ್, ನಾನು ಈ ಒಂದು ಕೋರ್ಸ್ ಅನ್ನು ಡಿಸೈನ್ ಮಾಡಿರುವಂತದ್ದು. ನಾನು ಮೋರ್ ದೆನ್ ಟೆನ್ ಇಯರ್ಸ್ ಇಂದ ಅಡೋಬ್ ಫೋಟೋಶಾಪ್ ಅನ್ನು ಟ್ರೈನಿಂಗ್ ಪ್ರೊವೈಡ್ ಮಾಡ್ತಾ ಇದ್ದೇನೆ. ಮೋರ್ ದೆನ್ ಫೈವ್ ಹಂಡ್ರೆಡ್ ಸ್ಟೂಡೆಂಟ್ಸ್ಗೆ offline as well as online training ಅನ್ನು ಪ್ರೊವೈಡ್ ಮಾಡಿದ್ದೇನೆ. ಈ ಒಂದು ಕೋರ್ಸ್ ಅಲ್ಲಿ ನೀವು ಮೇಜರ್ ಆಗಿ page setup, work space settings, navigation, layers, adjustment ಆಪ್ಷನ್ಸ್ಗಳು, filter effects, blending ಟೆಕ್ನಿಕ್ಸ್ಗಳು, face retouching, advance selection ಟೆಕ್ನಿಕ್ಸ್ಗಳನ್ನ ನೀವು ಮೇಜರ್ ಆಗಿ ಕಲಿತೀರಾ. ಇದ್ರ ಜೊತೆ ಪ್ರಾಡಕ್ಟ್ ಮಾಕಪ್ಸ್ಗಳು, ಆಬ್ಜೆಕ್ಟ್ ನ ಕಲರ್ ಚೇಂಜ್ ಮಾಡುವಂತದ್ದು, ಕಲರ್ ಕರೆಕ್ಷನ್ಸ್, ಇದನ್ನ ಮೇಜರ್ ಆಗಿ ನೀವು ಕಲಿತೀರಾ. ಫೈನಲ್ ಆಗಿ ನೀವು ಯಾವುದೇ ಒಂದು ಡಿಸೈನ್ ಅನ್ನು ಪ್ರಿಂಟ್ ಆರ್ ಎಲ್ಸ್ ಡಿಜಿಟಲ್ ವೆಬ್ಗೆ ಯಾವ ರೀತಿ ಎಕ್ಸ್ಪೋರ್ಟ್ ಮಾಡುವಂತದ್ದು ಈ ಒಂದು ಕೋರ್ಸ್ ಅಲ್ಲಿ ನೀವು ಕಲಿತೀರಾ. ಸೊ ಫ್ರೆಂಡ್ಸ್, ಈ ಒಂದು ಕೋರ್ಸ್ ತುಂಬಾ ಕಮ್ಮಿ ಪ್ರೈಸ್ಗೆ ಜಸ್ಟ್ ಏಟ್ ನೈಂಟಿ ನೈನ್ ರುಪೀಸ್ಗೆ ನಾವು ಲಾಂಚ್ ಮಾಡ್ತಾ ಇದ್ದೇವೆ. So just eight ninety nine rupees ಅಲ್ಲಿ ಅಡೋಬ್ ಫೋಟೋಶಾಪ್ ಮಾಸ್ಟರ್ ಕ್ಲಾಸ್ ಅನ್ನು ಕಲ್ತು ನೀವು ಜಾಬ್ ಮಾಡ್ಕೋಬಹುದು, ಫ್ರೀಲಾನ್ಸಿಂಗ್ ಆಗಿ ವರ್ಕ್ ಮಾಡಬಹುದು, or else job and freelancing ಆಗಿ ಸಹ ವರ್ಕ್ ಮಾಡಬಹುದು. ಸೊ ಫ್ರೆಂಡ್ಸ್, ತಡೆ ಯಾಕೆ, ಇವಾಗನೇ ಈ ಒಂದು ಕೋರ್ಸ್ ಅನ್ನು ಬೈ ಮಾಡಿ ನಿಮ್ಮ ಒಂದು ಕ್ರಿಯೇಟಿವ್ ಜರ್ನಿಯನ್ನು ಶುರು ಮಾಡಿ.
ಓಕೆ, ಸೊ ನೆಕ್ಸ್ಟ್ ಇವಾಗ ಇದರಲ್ಲಿ ನಮಗೆ ಪೀಪಲ್, ಸೊ ಡಿಸ್ಟ್ರಾಕ್ಷನ್ಸ್ ಅಲ್ಲಿ ಪೀಪಲ್ ಕೆಲವೊಮ್ಮೆ ನಮ್ಗೆ ಏನಂದ್ರೆ ಮೇನ್ ಸಬ್ಜೆಕ್ಟ್ ಇರುತ್ತೆ, ಬ್ಯಾಕ್ ಗ್ರೌಂಡ್ ಅಲ್ಲಿ ಕೆಲವು ಜನರು ಇರ್ತಾರೆ. ಅದನ್ನ ಇವಾಗ ಸಪೋಸ್ ರಿಮೂವ್ ಮಾಡೋದಾದ್ರೆ ಆ ಆಪ್ಷನ್ ಅನ್ನು ಸಹ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಇವಾಗ ನಾನಿಲ್ಲಿ ಈ ಒಂದು ಎಕ್ಸಾಂಪಲ್ ತಗೊಳ್ತೇನೆ. ಸೊ ಅಗೇನ್ ಇಲ್ಲಿ ನಾನು ಡುಪ್ಲಿಕೇಟ್ ಮಾಡ್ಕೊಳ್ತೇನೆ. ಸೊ ಇದು ಇವಾಗ ನಂದು ಮೇನ್ ಸಬ್ಜೆಕ್ಟ್ ಬಂದ್ಬಿಟ್ಟು ಇದು. ಸೊ ಇಲ್ಲಿ ಇವಾಗ ನನಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಸ್ವಲ್ಪ ಡಿಸ್ಟ್ರಾಕ್ಷನ್ ಇದೆ ಪೀಪಲ್ ಅಲ್ಲಿ. ಸೊ ನೋಡೋಣ, ರಿಮೂವ್ ಟೂಲ್ ಅಲ್ಲಿ ಇವಾಗ ನಾನು ಇಲ್ಲಿ ಹೋಗ್ಬಿಟ್ಟು ಪೀಪಲ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಇದು ಇವಾಗ ತುಂಬಾ ಫಾಸ್ಟ್ ಆಗಿ ಡಿಟೆಕ್ಟ್ ಮಾಡಿ ಮಾಡ್ತು. ಇಲ್ಲೊಂದು ಮೆಜೆಂಟಾ ಮಾಸ್ಕ್ ನ ಅಪ್ಲೈ ಮಾಡಿದೆ. ಅದು ಕೇಳ್ತಾ ಇದೆ ಈ ಪರ್ಸನ್ ರಿಮೂವ್ ಮಾಡ್ಬೇಕಾ ಅಂತ. ಸೊ ಈ ಪರ್ಸನ್ ರಿಮೂವ್ ಮಾಡ್ಬೇಕಂತಿದ್ರೆ ನೀವು ಜಸ್ಟ್ ಇಲ್ಲಿ ಓಕೆ ಅಂತ ಕೊಡಿ. ಸೊ ನಮ್ಗೆ ಆ ಪರ್ಸನ್ ಅಲ್ಲಿ ರಿಮೂವ್ ಮಾಡ್ಬಿಟ್ಟು ನೋಡಿ ಇಲ್ಲಿ ಇವಾಗ ಅನಲೈಸ್ ಮಾಡ್ತಾ ಇದೆ. ಸೊ ಮೇ ಬಿ ಇವಾಗ ಈ ಪರ್ಸನ್ಸ್ಗಳು ಹಿಂದ್ಗಡೆ ಇರುವಂತ ಪರ್ಸನ್ಸ್ನ ಅದು ರಿಮೂವ್ ಮಾಡಿ ನಮ್ಗೆ ಪ್ಲೇನ್ ಆದ ಒಂದು ಬ್ಯಾಕ್ ಗ್ರೌಂಡ್ನ ಕ್ರಿಯೇಟ್ ಮಾಡಿ ಕೊಟ್ಟಿದೆ. ಸೊ ಇದು ನಮ್ಮ ಒಂದು ಫೋಟೋದಲ್ಲಿ ಕೆಲವೊಮ್ಮೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನಾದ್ರೂ ಜನರಿದ್ದಾರೆ, ಡಿಸ್ಟ್ರಾಕ್ಷನ್ಸ್ ಇದು ಆಗ್ತಾ ಇದೆ ಅಂತ ಇದ್ರೆ ಅವಾಗ ನೀವು ಇಲ್ಲಿ ಪೀಪಲ್ ಮೇಲೆ ಕ್ಲಿಕ್ ಮಾಡಿ, ಸೊ ಅದು ನಿಮ್ಗೆ ಡಿಟೆಕ್ಟ್ ಮಾಡಿ ಕೊಡುತ್ತೆ. ಸೊ ಇದು ಇವಾಗ ಬಿಫೋರ್, ಇದು ಆಫ್ಟರ್. ಸೊ ಬೇಕಾದ್ರೆ ಇನ್ನೊಂದು ಎಕ್ಸಾಂಪಲ್ ತಗೊಳ್ಳೋಣ. ಸೊ ಅಗೇನ್ ಇಲ್ಲಿ ಈ ಇಮೇಜ್ನ ಡುಪ್ಲಿಕೇಟ್ ಮಾಡ್ಕೊಳ್ತೇನೆ. ಸೊ ಇಲ್ಲಿ ಇವಾಗ ಜಸ್ಟ್ ಪೋರ್ಟ್ರೇಟ್ ಇಮೇಜ್, ಬಟ್ ಇಲ್ಲೊಂದು ಪರ್ಸನ್ ಬಿಹೈಂಡ್ ಅಲ್ಲಿ ಇದೆ. ಸೊ ಇವಾಗ ಇದನ್ನ ನನಗೆ ರಿಮೂವ್ ಮಾಡಬೇಕು. Again remove tool, find distraction people. So ಇವಾಗ ನೋಡಿ ಅದು ಹೇಳ್ ಕೇಳ್ತಾ ಇದೆ. ಸೊ ಈ ಪರ್ಸನ್ನ ರಿಮೂವ್ ಮಾಡ್ಬೇಕಂತ ಒಂದು mask, magenta colour mask create ಆಗಿದೆ. ಓಕೆ, ಸೊ ಅದೇ ಪರ್ಸನ್ ಆದ್ರೆ ನೀವು ಜಸ್ಟ್ ಇಲ್ಲಿ ಓಕೆ ಕೊಡಿ, ಕೀಬೋರ್ಡಲ್ಲಿ ಎಂಟರ್ ಕೊಡ್ಬೋದು, ಇಲ್ಲದಿದ್ರೆ ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಿ. ಸೊ ಅದು ಟೈಮ್ ತಗೊಂಡು ಇವಾಗ ಆ ಪರ್ಸನ್ನ ರಿಮೂವ್ ಮಾಡಿ ಕೊಡುತ್ತೆ. ಸೊ ಯಾವ ರೀತಿಯಾದ ರಿಸಲ್ಟ್ ಕೊಡುತ್ತೆ ಅಂತ ನೋಡೋಣ. ಯಾಕಂದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಅಲ್ಲಿ ನೋಡ್ಬೋದು ಒಂದು ರೀತಿಯಾದ ಫೋರ್ಟ್ ಅದು. ಸೊ ಟೆಕ್ಸ್ಚರ್ ಇದೆ, ಲೈನ್ಸ್ಗಳಿದೆ. ಸೊ ಅದನ್ನ ಕರೆಕ್ಟಾಗಿ ಫಿಲ್ ಮಾಡಿ ಕೊಡುತ್ತಾ ಅಂತ ನೋಡೋಣ. ಓಕೆ, ಇಲ್ಲಿ ಇವಾಗ ನಮ್ಗೆ ರಿಸಲ್ಟ್ ಬಂದಿದೆ. ಸೊ ನೋಡ್ಬೋದು, ಸೊ ಎಷ್ಟು ಒಳ್ಳೇದಾಗಿ ಇಲ್ಲಿ ಡಿಸ್ಟ್ರಾಕ್ಷನ್ನ ರಿಮೂವ್ ಮಾಡಿ ಇಲ್ಲಿ ಕಂಟಿನ್ಯೂಟಿನ ಕ್ರಿಯೇಟ್ ಮಾಡಿ ಕೊಟ್ಟಿದೆ. ಇಲ್ಲಿ ಒಂದು ಟೆಕ್ಸ್ಚರ್ನ ಕ್ರಿಯೇಟ್ ಮಾಡಿ ಕೊಟ್ಟಿದೆ. ಓಕೆ, ಸೊ ನೋಡ್ಬೋದು ಎಷ್ಟು ಒಳ್ಳೇದಾಗಿ ಈ ಒಂದು ಬ್ಯಾಕ್ ಫ್ರೇಮ್ನ ಅದು ಫಿಲ್ ಮಾಡಿ ಕೊಟ್ಟಿದೆ. ಸೊ ಇದು ಬಿಫೋರ್, ಇದು ಆಫ್ಟರ್. ಸೊ ನಮಗೆ ಇವಾಗ ತುಂಬಾ ರೀತಿ ಕೆಲವೊಮ್ಮೆ ಸಿಚುವೇಶನ್ ಬರುತ್ತೆ, ಈ ರೀತಿ ಇರುತ್ತೆ. ಸೊ ಬ್ಯಾಕ್ ಎಂಡ್ ಅಲ್ಲಿ ಏನಾದ್ರು ಡಿಸ್ಟ್ರಾಕ್ಷನ್ಸ್ ಇದ್ರೆ ಇದು ನಮಗೆ ರಿಮೂವ್ ಟೂಲ್ ಅಲ್ಲಿ ಇದು ತುಂಬಾ ಹೆಲ್ಪ್ ಆಗ್ತದೆ, ಪೀಪಲ್ ಮತ್ತೆ ಈ ವೈರ್ ಅಂಡ್ ಕೇಬಲ್ಸ್. ಓಕೆ, ಸ್ವಲ್ಪ ನಾವು ಇವಾಗ ಕಾಂಪ್ಲೆಕ್ಸ್ ಇಮೇಜ್ನ ತಗೊಳ್ಳೋಣ, ಎಲ್ಲಿ ತುಂಬಾ ಜನ ಪೀಪಲ್ಸ್ ಇದ್ದಾರೆ. ಸೊ ಇವಾಗ ಈ ಇಮೇಜ್ ತಗೊಂಡಿದ್ದೇನೆ, ಇದೊಂದು black and white image. Again duplicate ಮಾಡ್ಕೊಳ್ತೇನೆ. So ಇಲ್ಲಿ ಇವಾಗ ನನಗೆ ಈ ಇಮೇಜ್ ಅಲ್ಲಿ ತುಂಬಾ ಡಿಸ್ಟ್ರಾಕ್ಷನ್ಸ್ ಇದೆ. ಸೊ ಇಲ್ಲಿ ಜನರು ಇದ್ದಾರೆ.
ಓಕೆ, ಸೊ ತುಂಬ ರೀತಿ ಡಿಸ್ಟ್ರಾಕ್ಷನ್ಸ್ ಇದೆ. ಸ್ವಲ್ಪ ಸ ಮೇನ್ ಫೋಕಸ್ ಸಬ್ಜೆಕ್ಟ್ಗಿಂತ ಫ್ರಂಟಲ್ಲೂ ಇಲ್ಲಿ ಡಿಸ್ಟ್ರಾಕ್ಷನ್ ಇದೆ. ಸೊ ನೋಡೋಣ ಈ ಒಂದು ಸಿಚುವೇಶನಲ್ಲಿ ಈ ಒಂದು ಡಿಸ್ಟ್ರಾಕ್ಷನ್ ಟೂಲ್ ಯಾವ ರೀತಿ ವರ್ಕ್ ಆಗುತ್ತಂತ. So again remove tool, find distraction, ಅದರಲ್ಲಿ ಪೀಪಲ್. ಸೊ ಇದು ಫಸ್ಟ್ ಇವಾಗ ನಿಮ್ಮ ಇಮೇಜನ್ನು ಅನಲೈಸ್ ಮಾಡುತ್ತೆ. ಫಸ್ಟ್ ಇವಾಗ ನಿಮ್ಮ ಇಮೇಜನ್ನು ಅನಲೈಸ್ ಮಾಡ್ತಾ ಇದೆ. ಇಲ್ಲಿ ಅದು ಕೆಲವು ಜನರನ್ನ ಅದು ಡಿಟೆಕ್ಟ್ ಮಾಡಿದೆ. ಇವಾಗ ನೀವು ಮ್ಯಾನ್ಯುವಲ್ ಆಗಿ ನೀವು ಸಪೋಸ್ ಅದಕ್ಕೆ ಸಜೆಷನ್ ಕೊಡ್ತೀರಾ ಅಂತ ಹೇಳಿದ್ರೆ ಇಲ್ಲಿ ಬ್ರಷ್ ಟೂಲ್ ಬಂದಿದೆ ಕೀಬೋರ್ಡಲ್ಲಿ. ಅಗೇನ್ ಬ್ರಷ್ ಸೈಜ್ನ ನೀವು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಇಲ್ಲಿ ನೀವು ಸಜೆಷನ್ ಕೊಡ್ಬೋದು, ಯಾವ್ದನ್ನೆಲ್ಲ ರಿಮೂವ್ ಮಾಡಬೇಕು ಅಂತ ಸಜೆಷನ್ ಕೊಡ್ಬೋದು. ಸೊ ನಾನಿಲ್ಲಿ ಮೋಟಾರ್ ಬೈಕ್ ಬೈಸೈಕಲ್ ಇದನ್ನ ಕೊಡ್ತೇನೆ. ಸೊ ಇಲ್ಲಿ ಇಲ್ಲಿ ಈ ಪರ್ಸನ್ನ ರಿಮೂವ್ ಮಾಡಬೇಕು. ಓಕೆ, ಸೊ ಮೇ ಬಿ ಇಲ್ಲಿ. ಓಕೆ, ಸೊ ಇಷ್ಟು ಜನರನ್ನ ನಾನು ಇವಾಗ ಸಜೆಷನ್ ಅಲ್ಲಿ ಆ್ಯಡ್ ಮಾಡಿದೆ. ಸೊ ಇವಾಗ ನಾನಿಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ನೋಡೋಣ ಯಾವ ರೀತಿ ಪ್ರೊಸೆಸ್ ಆಗುತ್ತೆ ಅಂತ, ಯಾವ ರೀತಿಯಾದ ಒಂದು ರಿಸಲ್ಟ್ ನನಗೆ ಇಲ್ಲಿ ಸಿಗುತ್ತೆ ಅಂತ ನೋಡೋಣ. ಸೊ ಇಲ್ಲಿ ಇವಾಗ ನನಗೆ ಫೈನಲ್ ರಿಸಲ್ಟ್ ಸಿಕ್ಕಿದೆ. ನೀವು ನೋಡ್ಬೋದು ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಇದ್ದಿದ್ದು ಎಲ್ಲ ಜನರನ್ನ ಅದು ರಿಮೂವ್ ಮಾಡಿ ಫಿಲ್ ಮಾಡಿ ಕೊಟ್ಟಿದೆ. ಸೊ ಮೇನ್ ಪಾರ್ಟ್ ಬಂದ್ಬಿಟ್ಟು ಈ ಏರಿಯಾ, ಇಲ್ಲಿ ಸ್ವಲ್ಪ ಸಬ್ಜೆಕ್ಟ್ ದೊಡ್ಡದಿತ್ತು. ಸೊ ಇಲ್ಲಿ ನೋಡೋಣ, ಇಲ್ಲಿ ನೋಡ್ಬೋದು. ಸೊ ಇದು ಬಿಫೋರ್. ಸೊ ಇದು ಸಬ್ಜೆಕ್ಟ್ ತುಂಬಾ ದೊಡ್ಡದಿತ್ತು. ಆಮೇಲೆ ನಮ್ದು ಮೇನ್ ಸಬ್ಜೆಕ್ಟ್ ಏನಿದೆ ಅದಕ್ಕಿಂತ ಫ್ರಂಟಲ್ಲಿ ಇತ್ತು ಅದು. ಆಮೇಲೆ ಕೆಲವು ಸಬ್ಜೆಕ್ಟ್ಸ್ಗಳು ಇಲ್ಲಿ ಬ್ಯಾಕಲ್ಲಿದೆ. ಓಕೆ ಓಕೆ ಸೊ ಇದೆಲ್ಲವನ್ನು ರಿಮೂವ್ ಮಾಡಿ ನನಗೆ ಈ ರಿಸಲ್ಟನ್ನು ಕೊಟ್ಟಿದೆ. ಸೊ ಇದನ್ನು ನಾನು ಮೇ ಬಿ ವೆಬ್ಸೈಟಲ್ಲಿ ವಾಲ್ಪೇಪರಲ್ಲಿ ಯೂಸ್ ಮಾಡ್ಬೋದು. ಸೊ ನನಗೆ ವೈಡ್ ಬ್ಯಾಕ್ಗ್ರೌಂಡ್ ವಿಡ್ತ್ ಜಾಸ್ತಿ ಇರುವಂತಹ ಕೆಲವೊಮ್ಮೆ ಇಮೇಜಸ್ಗಳು ವೆಬ್ ಅಪ್ಲಿಕೇಶನ್ಸ್ಗಳಲ್ಲಿ ಬೇಕಾಗುತ್ತೆ. ಆವಾಗ ನಾನು ಈ ರೀತಿಯಾದ ಒಂದು ಟೂಲಿಂದ ನಾನು ಬ್ಯಾಕ್ಗ್ರೌಂಡನ್ನ ಕ್ಲೀನ್ ಮಾಡಿ ಇದು ಮಾಡ್ಬೋದು, ತೋರಿಸ್ಬೋದು. ಸೊ ಇದು ಬಿಫೋರ್, ಇದು ಆಫ್ಟರ್. ಸೊ ಫ್ರೆಂಡ್ಸ್, ಇದು ನಮಗೆ ರಿಮೂವ್ ಟೂಲಲ್ಲಿ ಇರುವಂಥ ಕೆಲವು ಆ್ಯಡೆಡ್ ಅಡ್ವಾಂಟೇಜಸ್ಗಳು. ಸೊ ಇದನ್ನು ನೀವು ಡೆಫಿನೆಟ್ ಆಗಿ ನೀವು ಕೆಲವೊಂದು ಸಿಚುವೇಶನಲ್ಲಿ ಇದು ನಿಮಗೆ ಡೆಫಿನೆಟ್ ಆಗಿ ತುಂಬ ಹೆಲ್ಪ್ ಆಗುತ್ತೆ, ನಿಮ್ಮ ತುಂಬ ಟೈಮನ್ನು ಇದು ಸೇವ್ ಮಾಡುತ್ತೆ.